ಗುರುಪೀಠಕ್ಕೆ ಸಾಷ್ಟಾಂಗವಾಗಿ ವಂದಿಸ್ತೇನೆ. ಅಮ್ಮಣ್ಣಾಯರ ಅಭಿಮಾನಿಗಳೇ, ನನಗೂ ಅಮ್ಮಣ್ಣಾಯರಿಗೂ ಸುಮಾರು ಮೂವತ್ತು ವರ್ಷಗಳ ಪರಿಚಯ ಮತ್ತು ಸ್ನೇಹ. ಆ ಸ್ನೇಹ ಪ್ರಾರಂಭ ಆಗಿರೋದೇ ಶ್ರೀ ಶ್ರೀ ಕೇಶವಾನಂದ ಭಾರತಿ ಸ್ವಾಮೀಜಿಯ ಮುಖಾಂತರ ಮತ್ತು ನಾನು ಶ್ರೀಮಠಕ್ಕೆ ಬಂದ ಅಂದಿನಿಂದ. ಸಾಧಾರಣವಾಗಿ ಹಿಂದೂಸ್ತಾನಿ ಗಾಯನಗಳನ್ನು ಕೇಳಿ ಬೆಳೆದಂಥ ನನಗೆ ಅಮ್ಮಣ್ಣಾಯರ ಧ್ವನಿಯನ್ನು ಕೇಳಿದಾಗಲೆಲ್ಲ ನನಗೆ ಗೊತ್ತಿಲ್ಲದೆ ಎರಡು ಹನಿ ಕಣ್ಣೀರು ನನ್ನಲ್ಲಿ ಯಾವಾಗಲೂ ಬರ್ತಿತ್ತು. ಅಷ್ಟು ಭಾವನೆಗಳಿಂದ ಹಾಡುವಂಥ ಕಲಾವಿದನನ್ನು ನಾನು ನೋಡಿಲ್ಲ. yakshagana ಕ್ಷೇತ್ರದಲ್ಲಿ ಕಾಳಿಂಗರಾಯರ ಹಾಡುಗಳನ್ನು ನಾನು ಕೇಳಿದೆ. ಆ ನಂತರ ನಾನು ಕೇಳಿದ್ದು ಅಮ್ಮಣ್ಣಾಯರನ್ನು, ನಂತರ ಕೇಳಿದ್ದು ಪಟ್ಲ ಸತೀಶ್ ಶೆಟ್ಟರನ್ನು. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಕೆಲವರಿಗೆಲ್ಲ ಸೌಭಾಗ್ಯ ಬೇಕು ಕಲಾವಿದರಿಗೆ, ಯಾರ ಭಾಗವತಿಕೆಯಲ್ಲಿ ಹಾಡಿದ್ದೆ ನಾನು ಅಭಿನಯಿಸಿದ್ದೇನೆ ಅಂತ. ಬಹುಶಃ ದಿನೇಶ್ ಅಮ್ಮಣ್ಣಾಯರ ಭಾಗವತಿಕೆಯಲ್ಲಿ ಅಭಿನಯಿಸುವ ಸೌಭಾಗ್ಯ ಸಿಕ್ಕಿದ ಕಲಾವಿದರೇ ಧನ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ನಿಷ್ಠೆ ಅನ್ನೋದೊಂದು ಇದೆಯಲ್ಲ, ಈಗಿನ ಕಾಲದಲ್ಲಿ ಐದು ಸೆಲ್ಲಿನ ಟಾರ್ಚ್ ಹಾಕಿ ಹುಡುಕಿದ್ರು ಸಿಗದಂಥ ಒಂದು ಶಬ್ದ ಅದು, ನಿಷ್ಠೆ ಅನ್ನೋದು. ನಾನು ನನ್ನ ಈ ಅರವತ್ತು ವರ್ಷಗಳ ಕಲಾ ಬದುಕಿನಲ್ಲಿ ನಿಷ್ಠೆಯನ್ನು ನಾನು ಹುಡುಕಿದ್ದೇನೆ, ನನಗೆ ಸಿಗಲಿಲ್ಲ. ಎಷ್ಟೋ ಜನರಿಗೆ ನಾವು ಕಾಲೊರಸಾಗಿದ್ದೇವೆ, ಏಣಿಯಾಗಿ ಬೆಳೆಸಿದ್ದೇವೆ, ಅವರಿಗೆ ನೆನಪಿರೋದಿಲ್ಲ. ಆದರೆ ನಿಷ್ಠೆ ಅನ್ನೋದನ್ನು ಏನು ಅನ್ನೋದನ್ನು ತೋರಿಸಿಕೊಟ್ಟವರು ದಿನೇಶ್ ಅಮ್ಮಣ್ಣಾಯರು. ಇಷ್ಟೇ ಸಾಕು. ಆದರೆ ಅವರು ಹೋಗಬಾರ್ದಿತ್ತು, ಹೋಗಬಾರ್ದಿತ್ತು. ಪೂರ್ವಾಶ್ರಮದಲ್ಲಿ ನಾನು ಮತ್ತು ಸ್ವಾಮೀಜಿಯವರು ಕಾರ್ನಲ್ಲೆಲ್ಲ ಓಡಾಡ್ತಿದ್ದಾಗ ಕೇಳಿದ್ದ ಹಾಡುಗಳು ದಿನೇಶ್ ಅಮ್ಮಣ್ಣಾಯರನ್ನು ಬಿಟ್ಟರೆ ಬೇರೆ ಯಾವ ಸಿಡಿಗಳನ್ನು ಕೂಡ ಸ್ವಾಮೀಜಿಯ ಕಾರ್ನಲ್ಲಿ ಇರ್ತಿರ್ಲಿಲ್ಲ. ಬರೀ ಅವರ ಹಾಡುಗಳು, ಅವರ ಏರಿಳಿತಗಳು, ಅವರ ಭಾವಗಳು, ಅವರು ಹೇಳುವಂಥದ್ದು, ಅದನ್ನು ಸ್ವಾಮೀಜಿಯ ಸ್ವಾಮೀಜಿಯವರ ಬೆರಳನ್ನು ಈಗ ನೀವು ಮುಟ್ಟಿದರೆ ಅದರಲ್ಲಿ ದಿನೇಶ್ ಅಮ್ಮಣ್ಣಾಯರ ಇದು ಬರ್ಬೋದು, ವೈಬ್ರೇಷನ್ ಬರ್ಬೋದು. ಅಷ್ಟರ ಮಟ್ಟಿಗೆ ಸ್ವಾಮೀಜಿಯವರನ್ನು ಅದು ಆವರಿಸಿತ್ತು. ಅಂಥ ನಿಷ್ಠಾವಂತ ಒಬ್ಬ ಗಾಯಕನನ್ನು ನಾವು ಅರವತ್ತನೇ ವಯಸ್ಸಿನಲ್ಲಿ ಅವರಿಗೊಂದು ಷಷ್ಟ್ಯಾಬ್ದದ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಮತ್ತು ಗುರುಗಳು ಕೂಡ ಯೋಚನೆ ಮಾಡಿದ್ವಿ ಆ ಕಾಲದಲ್ಲಿ. ನಿಜವಾಗಿ ಅವರಿಗೆ yakshagana ಕ್ಷೇತ್ರದಲ್ಲಿ ಸಲ್ಲಬೇಕಾದಂಥ ಗೌರವ ಇನ್ನೂ ಸಿಗಲಿಲ್ಲ ಅನ್ನೋದು ನನ್ನ ವಾದ.
ಸಿಗಲಿಲ್ಲ. ಅವರು ಏರಬೇಕಾದಂಥ ಒಂದು ಸ್ಥಿತಿ ಇತ್ತು, ಅವರಿಗೆ ಸಿಗಲಿಲ್ಲ. ರಾಜ್ಯ ಗೌರವಿಸಬೇಕಿತ್ತು, ಅವರಿಗೆ ಗೌರವಿಸಲಿಲ್ಲ. ರಾಜಕಾರಣ ಬಿಟ್ಟುಬಿಡಿ. ಅಂತಹ ಒಂದು ಕಲಾವಿದನನ್ನು ನಮ್ಮ ಪದ್ಮಗಿರಿ ಕುಲ ಕಲಾಕುಟೀರದಲ್ಲಿ ನಾವು ಕರ್ಕೊಂಬ ಕಂದಿದ್ವಿ. ಅದರ ಉದ್ಘಾಟನೆಗೆ ಸ್ವಾಮೀಜಿಯವರನ್ನು ಕರೆಸಿದ್ವಿ. ನಮ್ಮ ಪದ್ ಕಲಾಕುಟೀರ ಎರಡು ಮಹಡಿ ಮೇಲಿದ್ದರೂ ಕೂಡ ಅಲ್ಲಿಗೆ ಬಂದು ಹಾಡಿ ರಾತ್ರಿ ಏಳು ಗಂಟೆಗೆ ಹಾಡಿದಂಥ ಅಮ್ಮಣ್ಣಾಯರು, ಬರೀ ಯಕ್ಷಗಾನದ ಹಾಡುಗಳದೇ ಒಂದು ಕಾರ್ಯಕ್ರಮ, ಒಂಬತ್ತೂವರೆ ಗಂಟೆವರೆಗೆ ಹಾಡ್ತಾರೆ ಹಾಡ್ತಾರೆ, ನಿಲ್ಲಿಸ್ಲಿಕ್ಕೂ ಭಯ ನಮಗೆ. ಆ ಥರದ ಒಂದು ಇನ್ವಾಲ್ವ್ಮೆಂಟ್. ಏನು ಹೇಳೋದು, ಅವರು ಎಲ್ಲಿ ಸಿಕ್ಕಿದ್ರು ಪ್ರೀತಿ ಅವ್ರ ಹತ್ರ ಅದು ಮಾತ್ರ, ಬೊಗಸೆ ಬೊಗಸೆ ಬೊಗ ಅವ್ರ ಹತ್ರ ಇದ್ದದ್ದು ಅದು ಮಾತ್ರ ಪ್ರೀತಿ. ಅವರ ಕೈಯಲ್ಲಿ ಅವರ ಶಾಲ್ನಲ್ಲಿ ಇದ್ದದ್ದು. ತುಂಬ ಇಷ್ಟ ಇಲ್ಲದ ಜನ ಬಂದರೆ ಅವರೊಂದು ಬೀಡ ಹಾಕ್ತಿದ್ರು. ಏನು ಅಮ್ಮಣ್ಣಾಯರೇ ಬೀಡ ಹಾಕಿದ್ರಿ, ಅವ್ರ ಹತ್ರ ಎಷ್ಟು ಮಾತಾಡೋದು ಮಾರ್ರೆ, ಒಂದು ಬೀಡ ಹಾಕಿದರೆ ಕಿರಿಕಿರಿ ಇಲ್ಲ ಅಂತ ಹೇಳ್ತಿದ್ರು. ನೀವಲ್ಲ, ತಂತ್ರಿಯವರಲ್ಲ ಅವರು. ಹೀಗೆ ತಮಾಷೆಯ ಮಾತುಗಳನ್ನು ಆಡ್ತಾ ಇಲ್ಲಿಯ ಮಠದ ಜೊತೆಯೇ ಬೆಳೆದು ನಿಷ್ಠೆಯನ್ನು ತೋರಿಸಿದಂಥ ಒಬ್ಬರು ಕಲಾವಿದರು. ಇದನ್ನು ನಾನು ಹೇಳಲಿಕ್ಕೆ ಇಷ್ಟಪಡೋದು. ನಿಷ್ಠೆ ಬಗ್ಗೆ ಅವರ ಬಗ್ಗೆ ಹೇಳುವಂಥದ್ದು, ಬಾಕಿ ಅವರ ಧ್ವನಿಯ ಬಗ್ಗೆ ನಾನು ಹೇಳುವಂಥದ್ದಲ್ಲ. ಈಗಿನ ಕಾಲದಲ್ಲಿ ಪಟ್ಲ ಸತೀಶ್ ಶೆಟ್ಟರು ಎಷ್ಟು ಕೆಲಸ ಮಾಡಿದರೂ ಕೂಡ ಎಷ್ಟು ಜನ ನಿಷ್ಠೆಯಿಂದ ನಿಮಗಿದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆಯಲ್ಲ. ನಿಷ್ಠೆ ಅನ್ನೋದು ಈಗ ನಾವು ಹುಡುಕಬೇಕಾಗಿದೆ. ಅವರಿಗೆ ಅವರ ಕೊನೆಯ ಕಾರ್ಯಕ್ರಮಕ್ಕೆ ನಾನೊಬ್ಬ ಆಡಿಯನ್ಸ್ ಆಗಿ ಇಲ್ಲಿ ಕೂತಿದ್ದೆ. ಆ ದಿನ ನಾನು ಒಂದು ಎರಡು ನಿಮಿಷ ಹತ್ತಿದ್ದೇನೆ, ಇಲ್ಲಿ ಅಲ್ಲ ಹೊರಗಡೆ ಹೋಗಿ. ಅವರು ಬಂದು ಅವರಿಗೆ ಸ್ವಾಮೀಜಿಯವರು ಮಾತಾಡಲಿಕ್ಕೆ ಹೇಳಿದಾಗ ಅವರು ಬಂದು ನಿಂತು, ನಾನು ಇನ್ನು ಇಲ್ಲಿ ಬರ್ತೇನೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನು ಉಳಿಬೇಕಿದ್ರೆ ಇನ್ನು ಬೇಕಾಗಿರೋದು ನಿಮ್ಮ ಪ್ರಾರ್ಥನೆ ಮಾತ್ರ ಅಂತ. ಹೌದಾ ಗುರುಗಳೇ? ಈ ಒಂದು ಮಾತು ಹೇಳಿದಾಗಲೇ ಅವರಿಗೆ ತಮ್ಮ ಸಾವಿನ ಬಗ್ಗೆ ಗೊತ್ತಿತ್ತು ಅಂತ. ಬರಬಾರದ ಕಾಯಿಲೆ ಬಂದು ಬಿಡ್ತು ಅವರಿಗೆ. ಅವ್ರಿಗೆ ಯಾಕೆ ಬಂದು, ಯಾರಿಗೋ ಬರಬೇಕಾಗಿತ್ತು, ಅವರಿಗೆ ಬರಲಿಲ್ಲ, ಬರಬಾರದ ಕಲಾವಿದರಿಗೆ ಬಂದುಬಿಡ್ತು. ಆದರೆ ಎಲ್ಲವೂ ಕೂಡ ಪೂರ್ವಯೋಜಿತ ಆಗಿರೋದ್ರಿಂದ ಈ ಭಗವಂತನ ಆಟದಲ್ಲಿ ಒಂದಲ್ಲ ಒಂದಿನ ನಾವೆಲ್ಲ ಹೋಗಬೇಕು. ಆದರೆ ನಿಷ್ಠೆ ಅನ್ನೋದನ್ನು ನಮ್ಮ ಬದುಕಿನಲ್ಲಿ ನಾವು ಅವರನ್ನು ನೋಡಿ ಅಳವಡಿಸ್ಕೊಳ್ಬೇಕು. ಅವರ ಆತ್ಮಕ್ಕೆ ನಾನು ಶಾಂತಿ ಕೋರ್ತೇನೆ. ಅವರ ಆತ್ಮಕ್ಕೆ ಶಾಂತಿಯನ್ನು ನಾನು ಸಮಸ್ತ ರಂಗಭೂಮಿಯ ಕಲಾವಿದರ ಪರವಾಗಿ ಮತ್ತು ಚಲನಚಿತ್ರ ಕಲಾವಿದರ ಪರವಾಗಿ, ಒಬ್ಬ ಆ ಕ್ಷೇತ್ರದಲ್ಲಿ ದುಡಿಯುವಂಥ ವ್ಯಕ್ತಿ ಆಗಿರೋದ್ರಿಂದ ಆ ಕ್ಷೇತ್ರದ ಪರವಾಗಿ ನಾನು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ಇಂಥ ಒಂದು ಅವಕಾಶವನ್ನು ಕೊಟ್ಟದಕ್ಕೆ ಬೇಕಾಗಿ ಪರಮ ಪೂಜ್ಯರಿಗೆ ನಾನು ಶಿರಸ ವಂದಿಸ್ತೇನೆ. ಮತ್ತೊಮ್ಮೆ ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಗಂಗಾಧರ ಭಟ್ರ ಸ್ಮರಣೆಗೆ ಹೋಗಲಿಕ್ಕೆ ಇರುವುದರಿಂದ ಗುರುಗಳ ಅಪ್ಪಣೆ ಪಡಿತೇನೆ. ನನ್ನ ಜೊತೆ ಚಲನಚಿತ್ರ ನಟರಾದಂಥ ಕೆ ಶ್ರೀಧರ್ ಮತ್ತು ನಿರ್ಮಾಪಕರು ಕೂಡ ಬಂದಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.